ಮಾನ್ಯ ಬಸವರಾಜ ಹೊರಟ್ಟಿ ಅವರಪ್ಪ ಅಂದರೆ ಅಜಾತ ಶತ್ರು ಅಂತೇಳಿ ಎಲ್ಲರೂ ಮಾತಾಡಿದರು. ಅದೇ ಭಾವ ಎಲ್ಲರೂ ಕೂಡ ವ್ಯಕ್ತ ಮಾಡಿದರು. ಅವ್ರು ನಮ್ಮ ಜಿಲ್ಲೆಯವರು ಅಂತ ಅನ್ನಲಿಕ್ಕೆ ವಿಶೇಷವಾದಂಥ ಹೆಮ್ಮೆ. ನಮ್ಮ ಜಿಲ್ಲೆಯಲ್ಲಿಂದ ಆಗಿ ಹೋದಂಥ ವಿಶೇಷ ನಾಯಕರು ಅಂತ ಹೇಳ್ಬೋದು. ಹಿಂದೆ BD ಜತ್ತಿಯವರಿದ್ದರು, SR ಕಂಠಿಯವರು, PM ನಾಡಗೌಡರು, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡಿದಂಥ ಹೆಸರು ನಮ್ಮ ಜಿಲ್ಲೆಯಲ್ಲಿ ಅಂದರೆ ಕರ್ನಾಟಕಕ್ಕೆ ಮಾಡಿದಂಥವ್ರವರು PM ನಾಡಗೌಡರು. ಆ ಭಾಗದ ಶಿಕ್ಷಣ ಸಂಸ್ಥೆಗಳಿಗೆ ಭಾಳಷ್ಟು ರೀತಿ ನೆರವು ಕೊಡುವುದರ ಜೊತೆಗೆ ಅನೇಕ ಜನರಿಗೆ ಬದುಕಿನ ಆಧಾರ ಕೂಡ ಕೊಟ್ಟರು. ಶಿಕ್ಷಣ ಪ್ರೇಮಿಯಾಗಿ ಇವತ್ತಿಗೂ ಕೂಡ ನಮ್ಮ ಭಾಗದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಯಾರು ಓಲ್ಡ್ ಇದ್ದಂಥವ್ರು ಕೇಳಿದರೆ, ಈಗ ನಿವೃತ್ತ ಆದಂಥವ್ರು ಕೇಳಿದರೆ, ಎಲ್ರಿ ನಮ್ಮ PM ನಾಡಗೌಡರು ಪುಣ್ಯರಿ, ನಮ್ಗವರೇ ನಮ್ಗೆ ಅನ್ನ ಹಚ್ಚಿಕೊಟ್ಟಂಥವ್ರು ಅಂತ, ದೇವರು ಅನ್ನುವಂಥದ್ದು. ಅವ್ರ ಸಾಲಿಗೆ ಇವರು ಸೇರ್ತಾರೆ ಅಂಥೇಳಿ ಅತಿಶಯೋಕ್ತ ಆಗಲಾರ್ದಂತ ನನ್ನ ಭಾವನೆ ಮಾಡ್ತಾರೆ. ಅವರು ಕೂಡ ಸಾಮಾನ್ಯ ಮನೆತನದಿಂದ ಬಂದಂಥವ್ರು. ನಮ್ಮ ಭಾಗದ ಉತ್ತರ ಕರ್ನಾಟಕದ ಸೊಗಡು ಅಂತ ನಾವೇನು ಹೇಳ್ತೀವಿ, ನಮ್ಮ ಭಾಷೆಯನ್ನು ಒಂದು ವಿಶೇಷವಾಗಿ ಇಲ್ಲಿ ನಿಮಗೆಲ್ಲ ಅನಿಸ್ತಾ ಇರುವಂಥದ್ದು. ಇವತ್ತಿಗೂ ಬಿಟ್ಟಿಲ್ಲ ಅವರು, ಅದೇ ನಮ್ಮ ಸಂತೋಷ. ಅದರಿಂದ ಇಂಥ ದೊಡ್ಡ ಹೆಸರು ಬಂದಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಭಾಳ ಸರಿ ನಮ್ಮ ಕಡೆಯಿಂದ ಬಂದಂಥವ್ರು ಒಮ್ಮಿಂದೊಮ್ಮೆ ಚೇಂಜ್ ಆದಂಥವ್ರು ನೋಡ್ತಿರ್ತೀವಿ ಕೆಲವು ಜನ. ಬನ್ನಿ, ಹೋಗಿ ಕುತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ, ಏನೋ ಒಂಥರ ಈ ಭಾಷೆ ನಮಗೆ ವಿಶೇಷ ಅನಿಸ್ತದೆ. ನಮ್ಮದೇ ಭಾಷೆದೊಳಗೆ ನಾವು ಮಾತಾಡಿದ ಸಂತೋಷ ಅವರು ಪಡ್ತಾರೆ, ನಾವು ಸಂತೋಷ ಪಡ್ತೀವಿ. ಆ ಭಾಷೆ ಇವತ್ತಿನವರೆಗೂ ಕೂಡ ಅವ್ರ ಹತ್ರ ಯಾರೇ ಬಂದರು ಯಾರೇ ಮಾತಾಡಿದ್ರು ಕೂಡ ಅದನ್ನ ಬಿಟ್ಟೇ ಇಲ್ಲ ಇಲ್ಲಿವರೆಗೂ, ಅದನ್ನ ಜೊತೆಗೆ ತೊಗೊಂಡು ಬಂದಿದ್ದಾರೆ. ಮತ್ತು ಆ ಸಂಸ್ಕೃತಿ ಆ ಭಾಗದಲ್ಲಿ ತಂದೆ ತಾಯಿ ಗೌರವ ನೋಡುವಂಥದ್ದು, ಆ ಪರಂಪರೆ ಏನಿದೆ 100ಕ್ಕೆ 100ರಷ್ಟು ಅನುಸರಿಸಿಕೊಂಡು ಬಂದಂಥ ವಿಶೇಷ ಒಬ್ಬ ವ್ಯಕ್ತಿ ಅಂತಂದರೆ ಹೊರಟ್ಟಿಯವರು ಅಂತ ನಾನು ಭಾವಿಸ್ತಾ ಇದ್ದೇನೆ. ತಾಯಿ ಬಗ್ಗೆ ಇರುವಂಥ ಪ್ರೀತಿ, ಅವ್ವ ಅಂತ ಏನು ಸಂಸ್ಥೆ ಕಟ್ಟಿದ್ದಾರೆ ತಾಯಿ ಬಗ್ಗೆ. ನಮ್ಮಲ್ಲಿ ಅವ್ವ ಅಂತ ಹೇಳ್ತೀವಿ, ಇಲ್ಲಿ ಈ ಕಡೆ ಅಮ್ಮ ಅಂತ ಸಂಬೋಧನೆ ಮಾಡ್ತಾರೆ ತಾಯಿಗೆ. ನಮ್ಮಲ್ಲಿ ಅವ್ವ ಯವ್ವ ಯವ್ವ ಅಂತ ಹೇಳ್ತಾ ಇರ್ತೀವಿ ನಾವು, ಯವ್ವ ಅಂತೀವಿ ನಮ್ಮಲ್ಲಿ ಅವ್ವ ಅನ್ನೋದಕ್ಕಿಂತ. ಶುದ್ಧ ಕನ್ನಡ ಮತ್ತು ಅವ್ವ ಆಗುತ್ತದ, ಯವ್ವ ಯಮ್ಮ ಯಕ್ಕ ಅಂತ ಹೇಳ್ತೀವಿ ನಾವು. ಆ ಅವ್ವ ಅನ್ನುವಂಥ ಸಂಸ್ಥೆ ಒಂದು ಕಟ್ಟಿದ್ದು ತಾಯಿ ಬಗ್ಗೆ ಇರುವಂಥ ಅಪಾರ ಶ್ರದ್ಧೆ, ಅವರಲ್ಲಿರುವಂಥ ಭಕ್ತಿ, ಇದು ಎಲ್ರಿಗೂ ಮಾದರಿ ಅಂತ ಹೇಳಿದರೆ ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಅಂಥ ಮಾದರಿಯ ಬದುಕನ್ನು ಅವರು ನಮ್ಮ ಭಾಗಕ್ಕೆ ಕೂಡ ಇವತ್ತು ಆ ಛಾಪ್ ಮೂಡಿಸಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಯಾವ ಭಾಗದಲ್ಲಿ ಕೂಡ ಹೊರಟ್ಟಿ ಅವ್ರು ನಮ್ಮವ್ರಪ್ಪ ಹೇಳು ನಡಿ ಕೆಲಸ, ಏನಾದರೂ ಕೆಲಸ ಅವ್ರ ಹತ್ರ ಬರ್ತೈತಿ ಅಂದ್ರೆ ನಾನು ಹೇಳ್ತೇನೆ ಅನ್ನುವಂಥದ್ದು ಭಾಳ ಜನ ಮುಂದೆ ಬರ್ತಾರೆ ಅಲ್ಲಿ. ಅವನ ಕಡೆ ಏನು ಹೋಗು ನಡಿ, ಅವ್ನು ತಲೆ ಹಿಡ್ಕದ, ನಾವು ಕೆಲಸ ಕೇಳೋದಿಲ್ಲ, ನಮ್ಮ ಮಾತು ಒಪ್ಪೋದಿಲ್ಲ, ಒಬ್ಬರು ಹೇಳೋದೇ ಇಲ್ಲ, ಹೋಗೋನು ಕೇಳೋನು ಹೇಳೋಣ ಮಾಡ್ತಾರೆ, ಸಾಧ್ಯ ಇದ್ರೆ ಎಲ್ಲ ಮಾಡಿಕೊಡ್ತಾರೆ ಅನ್ನುವಂಥದ್ದು. ಅವ್ರ ಹತ್ರ ನಾವು ಯಾವಾಗಾರು ಕೂತಾಗ ಬಂದಿರ್ತಾರೆ ಜನ, ಭಾಗ ಜನ ಅವ್ರು ಹೇಳ್ತಿರ್ತಾರೆ, ಪೂರ್ತಿ ಡೀಪಾಗಿ ಅದನ್ನು ಸಮಾಧಾನ ಅದನ್ನು ಕೇಳಿ ಪರಿಹಾರ ಹುಡುಕುವಂಥ ಕೆಲಸ ಮಾಡುವಂಥ ಸ್ವಭಾವ ಅವ್ರದ್ದು. ಹಾಗೆ ಆಟ ಕೇಳಿ ಗೊತ್ತೈತೆ ಹೇಳ, ನೀನು ತಿಳಿದೈತೆ ಹೋಗೋದು, ಈ ಥರ ಮಾಡೋದಲ್ಲ. ಅಲ್ಲ, ಎಲ್ಲೆಲ್ಲಿ ಅವಕಾಶಗಳದಾರ ಫೋನ್ ಮಾಡಿ ಆ ವ್ಯಕ್ತಿ ತಿಳಿಸಿ ಏನಾಯ್ತು ಮನೆ ಕೆಲಸ ಅಂತ ಕೇಳುವಂಥ ಒಂದು ಔದಾರ್ಯದ ಮನೋಭಾವ ಕೂಡ ಅವ್ರು ರೂಢಿಸ್ಕೊಂಡಿದ್ದಾರೆ. ಹೊರಟ್ಟಿ ಅವರು ನಮ್ಮ ಭಾಗಕ್ಕೆ ಈ ಒಂದು ಒಬ್ಬ ವ್ಯಕ್ತಿಯಾಗಿ ಇಲ್ಲಿ ಒಂದು ಶಕ್ತಿಯಾಗಿ ಏನು ಇವತ್ತು ಎಲ್ಲರ ಮನೆ ಗೆದ್ದಿದ್ದಾರೆ. ಭಗವಂತ ಅವರಿಗೆ 100 ವರ್ಷ ಆಯುಷ್ ಕೊಡಲಿ, ನೆಮ್ಮದಿಯ ಬದುಕು, ತಾಯಿ ಬಗ್ಗೆ ಇರುವಂಥ ಭಕ್ತಿ ಇನ್ನೂ ಕಾಪಾಡಲಿ, ಗೋವುಗಳ ಬಗ್ಗೆ ಇರುವಂಥ ಒಂದು ಶ್ರದ್ಧೆ, ಆ ಮಾತೃ ಸ್ವರೂಪಿ ಆ ಗೋ ಅಂತ ಏನು ತಿಳ್ಕೊಂಡಿದ್ದಾರೆ ಅದು ಕೂಡ ಅವರ ಈ ಸ್ವಭಾವಕ್ಕೆ ಕಾರಣೀಭೂತ ಆಗಿರ್ಬೋದು ಏನಂತ ತಿಳ್ಕೊಂಡಿದ್ದೀನಿ. ಇನ್ನೂ ಎತ್ತರಕ್ಕೆ ಬೆಳಿಬೇಕಂತ ಅಪೇಕ್ಷೆ, ಅವಕಾಶ ಇದ್ದಲ್ಲಿ ಬೆಳೀಲಿ ಅಂತ ಹೇಳ್ತಾ ಇದ್ದೀನಿ. ಹೊರಟ್ಟಿಯವರು ಅಜಾತ ಶತ್ರುವಾಗಿ 8ನೇ ಬಾರಿಗೆ 80ನೇ ಇಸ್ವಿಯಿಂದ ನಾನು ಪರಿಚಯ ನಾವು ದೂರಿಂದ ಸಮೀಪದಿಂದ ಪರಿಚಯ ಅಲ್ಲ, ರಾಜಕಾರಣ ನಾವು 72ರಿಂದ ಬಂದಂಥ ವ್ಯಕ್ತಿ. ಕೇಳ್ತಾ ಇದ್ದೀವಿ ಹೊರಟ್ಟಿ ಸಾಹೇಬ್ರು ಇಲ್ಲ ಆದರು ನಮ್ಮ ಜಿಲ್ಲೆಯಲ್ಲೇ ಬಂದು ಧಾರವಾಡದಲ್ಲಿ ಮೆಟ್ಟು ಹಾಕಿ ಅಲ್ಲಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ, ಶಿಕ್ಷಕರ ಬಗ್ಗೆ ಭೇಟಿಯಾಗೋದು, ಕೂಡೋದು, ಕೆಲಸ ಮಾಡೋದು, ಹೋರಾಟ ಮಾಡೋದು, ಇಷ್ಟು ಅಲ್ಲೆಲ್ಲ ಮಾಡಿ ಬೇರೆ ಕ್ಷೇತ್ರ ಬಂದು ಇಷ್ಟೊಂದು ದೊಡ್ಡ ಹೆಸರು ಗಳಿಸಿ ಈ ಸ್ಥಾನ ಅಲಂಕರಿಸಿದ್ದಾರೆ. ವಿಶ್ವದ ದರ್ಜೆಯ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಅವರು ಕೂಡ ಗುರುತಿಸಿದಂಥ ಒಂದು ಅವರ ಸಾಮರ್ಥ್ಯ ನಮಗೆಲ್ರಿಗೂ ಭಾಳಷ್ಟು ಹೆಮ್ಮೆ ಅನಿಸುವಂಥದ್ದು. ಅವರಿಗೆ ಭಗವಂತ ಹೆಚ್ಚಿನ ಆಯುಷ್ಯ, ಆರೋಗ್ಯ, ನೆಮ್ಮದಿಯ ಬದುಕು ಸದಾಕಾಲ ಅವ್ರಿಗೆ ನೀಡಲಿ. ಭಾಳ ಸರಿ ನಾವೆಲ್ಲ ಬಯಸ್ಕೋತಿರ್ತೀವಿ, ಸುಮ್ ಕುಡ್ರಿ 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 ಅನ್ನುವಂಥದ್ದು. ಇದು ನಮ್ಮ ಭಾಗದ ಭಾಷೆನೇ, ಇದಕ್ಕೆ ಕುಂಡ್ರಿ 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 ಸುಮ್ ಸಾಕಂತ. ಇದಕ್ಕೂ ಕೂಡ ಅದನ್ನು ಕೂಡ ಆತ್ಮೀಯವಾಗಿ ಎಲ್ಲರೂ ಸ್ವೀಕಾರ ಮಾಡ್ತೀವಿ ನಾವು, ಯಾರೂ ತಕರಾರು ಮಾಡಲೇ ಇಲ್ಲ, ಸಿಟ್ಟಿಗೆದ್ದದ್ದು ಯಾರೂ ಇಲ್ಲ ನಾವು ಅವ್ರ ಮೇಲೆ ಯಾವಾಗಲೂ. ಅಂತ ಒಂದು ಪ್ರಭುತ್ವ, ಅಂತ ಒಂದು ಅಧಿಕಾರ ನಮ್ಮೆಲ್ಲರ ಮೇಲೆ ಮಾನಸಿಕವಾಗಿ ಸ್ಥಾಪಿಸಿದಂಥ ವ್ಯಕ್ತಿಯವರು. ಇದು ಸದಾಕಾಲ ಅವರಲ್ಲಿ ಇರಲಿ, ನಮಗೆಲ್ರಿಗೂ ಸದಾಕಾಲ ಮಾರ್ಗದರ್ಶನ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇನ್ನೂ ಭಾಳಷ್ಟು ವರ್ಷ ಇರಲಿ ಅನ್ನುವಂಥ ಒಂದು ಶ್ಲಾಘನೆ ಮಾಡಿ ಅವರಿಗೆ ಭಗವಂತ ನೂರಾರು ವರ್ಷ ಆಯುಷ್ ಕೊಟ್ಟು ಅವರಿಗೆ ನೆಮ್ಮದಿಯ ಬದುಕು ನೀಡಲಿ ಅನ್ನುವಂಥ ಪ್ರಾರ್ಥನೆ ಅನುಕೂಲ ಮಾಡಿಕೊಂಡು ನಾನು ಮಾತು.